ಟಿವಿ ಟ್ವೆಂಟಿ ಒನ್ ಸಂಪಾದಕರ ಆಗಿರುವಂತಹ ಆರ್ ಡಿ ಪೂಜಾರ್ ಅವರೇ, ಕ್ರಾಂತಿ ಸುದ್ದಿವಾಹಿನಿಯ ನಿಂಗಣ್ಣ ಕೊಟ್ನಾಳ್ರವರೇ, ಚೀಫ್ ಎಡಿಟರ್ ಮಂಜುನಾಥ್ ಹಡ್ಪದ್ರವರೇ ಮತ್ತು ಟಿವಿ ಟ್ವೆಂಟಿ ಒನ್ ಸಂಚಾಲಕ ಕುಮಾರಿ ಸೌಮ್ಯ ಪಟ್ನಿರವರೇ, ಏನ್ ಆಶ್ವಾಸನೆ ಕೊಟ್ಟಿದ್ರು ನೀವು ಸರ್ಕಾರ ಬರೋದಕ್ಕಿಂತ ಮೊದಲು? ಹೆಣ್ಮಕ್ಳೆಲ್ಲ ಫ್ರೀ ಆಗಿ ಬಸ್ ಕೊಡ್ತೀನಿ ಅಂತ ಹೇಳಿದ್ರಿ. ಹೆಣ್ಮಕ್ಳು ಪ್ರತಿ ವರ್ಷ ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರಿ. ಅಂದ್ರೆ ಡಿಗ್ರಿ ಮುಗಿಸಿ ಹುಡುಗರು ಹದಿನೈದು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರಿ. ಅನ್ಎಂಪ್ಲಾಯ್ಡ್ ಅನ್ಎಂಪ್ಲಾಯ್ಗಳಿಗೆ ಏನಪ್ಪಾ ಅಂದ್ರೆ ಸ್ಟೈಪಂಡ್ ಕೊಡ್ತೀನಿ ಅಂತ ಹೇಳಿದ್ರಿ. ಯಾವ್ದಾದ್ರು ಇಂಪ್ಲಿಮೆಂಟ್ ಆಗಲಿಕ್ಕತ್ತದವ? ಸರ್ಕಾರದ ಅನೇಕ ಲೋಪದೋಷಗಳು ಗಳ ಬಗ್ಗೆ ಚರ್ಚೆ ಮಾಡ್ಬೇಕಾಗುತ್ತೆ ಮೀಡಿಯಾಗಳ ಮುಖಾಂತರ. ಅದು ನಾವು ನಮ್ಮ ಮಲ್ಲಿಕಾರ್ಜುನ್ ಪಗಡೆಯವರು ಒಂದು ಚಾನಲ್, ಕಲ್ಯಾಣ ಕರ್ನಾಟಕ ನ್ಯೂಸ್ ಚಾನಲ್ ಇದ್ದು ನೋಡ್ತಿರ್ತೀವಿ ನಾವು. ಬಹಳ ಗಡಸ್ತನ ಮತ್ತು ಗಂಡಸ್ತನ ಅಂತ ಅವ್ರು ಅವರು ಬೋಲ್ಡ್ ಆಗಿ ಮಾತಾಡ್ತಿರ್ತಾರೆ. ಜನಗಳಿಗೆ ಸುಳ್ಳು ಹೇಳುವಂತ ರಾಜಕೀಯ ನಾಯಕರುಗಳು ಬಹಳ ಅಭಿಮಾನ. ಸುಳ್ಳು ಹೇಳುವಂತ ರಾಜಕೀಯ ನಾಯಕ ನಾಯಕರಿಗೆ ನಾಯಕಿಯರುಗಳ ಬಗ್ಗೆ ಬಹಳ ದೊಡ್ಡ ಅಭಿಮಾನ. ಅವ್ರು ಬರ್ತಾರಂದ್ರೆ ಹಿಂದೆ ಸಾವಿರ ಜನ ಬರೋದು, ಅವ್ರು ಹೋಗ್ತಾರಂದ್ರೆ ಹಂಗೆ ಹಿಂದೆ ಸಾವಿರ ಜನ ಹೋಗೋದು. ಕಾರ್ಯಕ್ರಮದ ಉದ್ಘಾಟನೆ ಗುಲ್ಬರ್ಗ ಯೂನಿವರ್ಸಿಟಿಯ ಬಯೋಟೆಕ್ನಾಲಜಿ ಡಿಪಾರ್ಟ್ಮೆಂಟ್ನ ಪ್ರೊಫೆಸರ್ ಆಗಿರುವಂಥ ಕುಲಸಚಿವರು, ಆಡಳಿತ ವಿಭಾಗ ಗುಲ್ಬರ್ಗದ ಪ್ರೊಫೆಸರ್ ಲಂಡನ್ಕರ್ ಸರ್ ಅವರೇ, ಈ ಸಮಾರಂಭದ ಅಧ್ಯಕ್ಷ ವಹಿಸಿರುವಂತ ಶಂಕು ಮ್ಯಾಕೇರ್ ಅವರೇ, ಈ ಭಾಗದ ಹೆಸರುವಾಸಿ ವಕೀಲರಾಗಿರುವಂಥ ಕೆ ಜಿ ಪೂಜಾರಿ ಅವರೇ, ನಮ್ಮ ಗುಲ್ಬರ್ಗಾದ ಈ ಸೋಷಿಯಲ್ ಮೀಡಿಯಾದ ಚಾನೆಲ್ಗಳಲ್ಲಿ ಧೂಳು ಎಬ್ಬಿಸಿರುವಂತ ದೊಡ್ಡ ಹೆಸರು ಮಾಡುವಂತ ಧೀಮಂತ ಪತ್ರಕರ್ತ ಅಂತ ಹೇಳ್ತೀವಿ, ಯಂಗ್ ಕಲ್ಯಾಣ ಕರ್ನಾಟಕ ನ್ಯೂಸ್ ಚಾನೆಲ್ನ ಮಲ್ಲಿಕಾರ್ಜುನ ಎಂ ಪಗಡೆ ಅವರೇ, ರಾಜಶೇಖರ್ ಮಾತೋಳ್ ಅವರೇ, ಯಲ್ಲಲಿಂಗ್ ಪೂಜಾರ್ ಅವರೇ, ಚಂದ್ರಶೇಖರ್ ಕರ್ಜಗಿರಿ ಅವರೇ, ಬೀರಣ್ಣ ಪೂಜಾರ್ ಅವರೇ, ಸ್ನೇಹಿತರಾಗಿರುವಂತ ಬಿ ಎಂ ರಾವ್ರವರೇ, ಮಾಂತು ಜಿಡ್ಡಿಮನಿಯವರೇ, ದಲಿತ ಸೇನೆ ಗುಲು ನಮ್ಮ ಅಫಜಲ್ಪುರ ತಾಲೂಕು ಅಧ್ಯಕ್ಷ ಮಹಾಂತೇಶ್ ಬೆಳಂದಗರವರೇ, ಈ ಟಿವಿ ಟ್ವೆಂಟಿ ಒನ್ ಸಂಪಾದಕರ ಆಗಿರುವಂತಹ ಆರ್ ಡಿ ಪೂಜಾರ್ ಅವರೇ, ಕ್ರಾಂತಿ ಸುದ್ದಿವಾಹಿನಿಯ ನಿಂಗಣ್ಣ ಕೊಟ್ನಾಳ್ರವರೇ, ಚೀಫ್ ಎಡಿಟರ್ ಮಂಜುನಾಥ್ ಹಡ್ಪದ್ರವರೇ ಮತ್ತು ಟಿವಿ ಟ್ವೆಂಟಿ ಒನ್ ಸಂಚಾಲಕ ಕುಮಾರಿ ಸೌಮ್ಯ ಪಟ್ನಿರವರೇ, ಗುಲ್ಬರ್ಗ ಮತ್ತು ಅಫಜಲ್ಪುರ್ಗಳ ಸಾಮಾಜಿಕ ಚಿಂತಕರು ಇವತ್ತಿನ ಕಾರ್ಯಕ್ರಮದಾಗ ಅಟೆಂಡ್ ಆಗಿದೆ. ಇದು ಬಹಳ ಲಿಮಿಟೆಡ್ ಜನ ಇಲ್ಲ, ಬಹಳ ದೊಡ್ಡ ಕಾರ್ಯಕ್ರಮ, ಬಹಳ ದೊಡ್ಡ ಕಾರ್ಯಕ್ರಮ ಅದು. ಬಟ್ ಜನಗಳು ಬಹಳ ಕಡಿಮೆ.
ಅವರಿಗೆ ನಮ್ಮ ಜನಗಳಿಗೆ ಸುಳ್ಳು ಹೇಳುವಂತ ರಾಜಕೀಯ ನಾಯಕರುಗಳು ಬಹಳ ಅಭಿಮಾನ. ಸುಳ್ಳು ಹೇಳುವಂತ ರಾಜಕೀಯ ನಾಯಕ ನಾಯಕರಿಗೆ ನಾಯಕಿಯರುಗಳ ಬಗ್ಗೆ ಬಹಳ ದೊಡ್ಡ ಅಭಿಮಾನ. ಅವ್ರು ಬರ್ತಾರಂದ್ರೆ ಹಿಂದೆ ಸಾವಿರ ಜನ ಬರೋದು, ಅವ್ರು ಹೋಗ್ತಾರಂದ್ರೆ ಹಂಗೆ ಹಿಂದೆ ಸಾವಿರ ಜನ ಹೋಗೋದು. ಈ ಮೀಡಿಯಾಗಳು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಈ ಚಾನೆಲ್ಗಳಾಗಿರ್ಬೋದು, ಪತ್ರಿಕಾ ಮಾಧ್ಯಮಗಳಾಗಿರ್ಬೋದು, ಇವೆಲ್ಲ ಕಂಟಕ ಅವರಿಗೆ, ಕಂಟಕ ಪ್ರಾಯ. ಯಾಕಂದ್ರೆ ಇವ್ರದೆಲ್ಲ ಬಂಡವಾಳ ಬಯಲು ಮಾಡುವಂತ ಕೆಲಸ ಈ ಮೀಡಿಯಾದವ್ರು ಮಾಡ್ತಿರ್ತಾರ. ನಮ್ಮ ಅಕ್ಕಪಕ್ಕ ಇದ್ದು ನಮ್ದೇ ಎಲ್ಲೂ ಹುಳುಕ್ ಹೊರಗೆ ತೆಗಿತಾರ ಅನ್ನೋ ಭಯ ಇದ್ದುದ್ರಿಂದ, ಭಯ ಭಯದಿಂದ ಬಹಳ ಜನ ಇಂಥ ಪ್ರೋಗ್ರಾಮ್ ಅಟೆಂಡ್ ಆಗಿ ಮಿಸ್ ಮಾಡ್ಕೋತಾರ. ನಾನು ಇಲ್ಲಿ ನಮ್ಮ ಮಲ್ಲಿಕಾರ್ಜುನ್ ಪಗಡೆ ಇದ್ದುದು ಮತ್ತು ಪ್ರೊಫೆಸರ್ ಲವನಲ್ ಕರ್ಸಿರ್ತದೆ ನಮ್ಮಲ್ಲಿ. ನಾನು ಒಂದು ಪತ್ರಿಕೆ ಸಂಪಾದಕನಾಗಿದ್ದೆ, ಹುಚ್ಚು, ದೊಡ್ಡ ಹುಚ್ಚು ಪತ್ರಿಕೆ ನನಗೆ. Gulbarga university botany department ಅಡ್ಮಿಷನ್ಗಿಂತ ಮೊದಲು ನಾ ಗುಲ್ಬರ್ಗ ಲೋಕಲ್ ಕ್ರಾಂತಿ ಪೇಪರ್ದೊಳಗ, ಕನ್ನಡ ಬಂಧು ಒಳಗ, ನೃತ್ಯ ಪತ್ರಿಕೆ ಒಳಗ ಬರೇ ಮ- ಕಾದಂಬರಿಗಳು ಬರೋದು, ಕತೆಗಳು ಬರೋದು. ಮತ್ತು ಅಫ್ಜಲ್ಪುರ್, ಆಳಂದ ನಾನು ಎರಡು ಫ್ಯಾಮಿಲಿಯರ್. ಇದು ನಮ್ಮ ತಾಯಿ ತವ್ರ ಮನೆ ತಾಲೂಕ್ ಅಫ್ಜಲ್ಪುರ್ ತಾಲೂಕು, ಇಲ್ಲ ಪಕ್ಕ ಕಾನೂರು ಅಂತ ಬರ್ತವ. ಈ ಭಾಗದ ಮತ್ತು ಆಳಂದ ಪಾಲಿಟಿಕಲ್ ಅನಾಲಿಸಿಸ್ ಬಹಳ ಚಂದ ಮಾಡ್ತಿದ್ದೆ ನಾನು. ಅದು ಹುಚ್ಚು. ಅದ್ರ ಜೊತೆಗೆ ಸಣ್ಣ ಸಣ್ಣ ಧಾರಾವಾಹಿಗಳು ಬರೆದು, ಕತೆಗಳು ಬರೆದು, ಈಗೇನ್ ಕೆಲವು ಪತ್ರಿಕೆ ಹೆಸರು ಹೇಳ್ತಲ್ಲ, ಆ ಪತ್ರಿಕೆ ಒಳಗೆ ನಮ್ದೇ ಸುದ್ದಿ ಆಗ್ತಿತ್ತು. ನಾವು ನೋಡ್ ನಾವೇ ನೋಡೋದು, ನಾವೇ ಓದೋದು ಮಾಡ್ತಿದ್ವಿ. ಅದ್ರ ಜೊತೆ ಜೊತೆಗೇನೆ ಬೇರೆ ಬೇರೆ ಪತ್ರಿಕೆ ಸಂಪರ್ಕ ಬಂದು ಸ್ವಂತ ನಮ್ದೇ ಒಂದು ಪತ್ರಿಕೆ, ಬಹಳ ಪತ್ರಿಕೆಗಳು ಬರಿತಿದ್ದೆ ನಾವು. ಬಹಳ ಪತ್ರಿಕೆಗಳು ವೀಕ್ಲಿ ಅಂಡ್ ಫೋರ್ಟ್ ನಾಲ್ಕು ಪೇಪರ್ ಒಳಗ ನಾನೇ ಸುದ್ದಿ ಬರಿತಿದ್ದೆ. ಬರೆದು ನಮ್ದೇ ಒಂದು ಎದುರಾಳಿ ಒಂದು ಪೇಪರ್ ಶುರು ಮಾಡಿ ಎರಡ್ ಸಾವಿರ ಐದು ಐದು ಆರರ ತನಕ ಒಂದು ಎಡಿಷನ್ ಬಂತಂದ್ರೆ ಒಂದು ವಿಕೆಟ್ ಹೋಗ್ಬಿಡ್ತಿತ್ತು sir. Police of specially police department and higher ಆಫೀಸರ್ಸ್ಗಳಿಗೆ ಭ್ರಷ್ಟ ಯಾರು ಇರ್ತೋ ಅವ್ರಿಗೆ ಅವ್ರ ಬಗ್ಗೆ ಬಿಡ್ತಿರಲಿಲ್ಲ. ಬರಿತಿದೀವಿ, ಅದೊಂದು ಹವ್ಯಾಸ ಆಗ್ಬಿಡ್ತಿತ್ತು. ಸಮಾಜದೊಳಗೆ ಒಂದು ಪ್ರೆಸ್ಟೇಜ್ ಇರ್ತಿತ್ತು. ಮೀಡಿಯಾದವ್ರು ಬರ್ತಾರ ಅಂದ್ರೆ ಅಂಜಿಕೆ ಇರ್ತದೆ ಜನಗಳಿಗೆ. ಎಮ್ ಎಲ್ ಕರೆದು ಮಾತಾಡಿಸ್ತಾರೆ, ಅವ್ರು ಹಿಂದೇನ್ ಬೇಕಾದ್ರೆ ಬೇಕಾದ್ರೆ ಮಾತಾಡಲಿ, ಏನ್ ತೊಂದ್ರೆ ಇಲ್ಲ. ಬಟ್ ನಾವು ಬರ್ತೀವಿ ಅಂದ್ರೆ ಅವ್ರು ಒಂಥರ ಭಯ ಹುಟ್ಟು ಕರೆಯೋದು, ಆಫೀಸಿನ ಕರೆಯೋದು, ಟೇಕ್ ಟೀ ಕುಡಿಸೋದು, ಟಿಫಿನ್ ಮಾಡಿಸೋದು, ಬರ್ರಿ ಅಂತ ಮಾತು ಭಾಳ ದೊಡ್ಡ ರೆಸ್ಪೆಕ್ಟ್ ಕೊಡ್ತಿರ್ತಾರ. ಇದು ಒಂದು ತಲೆಗೆ ಸೇರ್ಬಿಡ್ತಂದ್ರೆ ಅದರಿಂದ ಹೊರಗೆ ಬರೋದು ಬಹಳ ಕಷ್ಟ ಆಗ್ತದೆ ನಮ್ಗೆ. ಯಾಕಂದ್ರೆ ಸಮಾಜದ ಸಮಾಜದೊಳಗೆ ಇದ್ದಂತ ಭ್ರಷ್ಟ ವ್ಯವಸ್ಥೆ ಎದುರು ಹಾಕೊಂಡು ಕೆಲಸ ಮಾಡ್ಬೇಕಾಗ್ತದ ಮೀಡಿಯಾದೊಳಗಿದ್ದವರು. ಇಲ್ಲಿ ಯಾರಿಗೆ ಉಬ್ಬಿಸಿ ಏನು ಬರಂಗಿಲ್ಲ, ಇದ್ರೊಳಗೆ ಹೊಗಳಂತೂ ಬರಂಗಿಲ್ಲ. ಇಲ್ಲಿ ಇಲ್ಲಿ ಸರ್ಕಾರದ ಅನೇಕ ಲೋಪದೋಷಗಳು ಗಳ ಬಗ್ಗೆ ಚರ್ಚೆ ಮಾಡ್ಬೇಕಾಗ್ತದೆ ಮೀಡಿಯಾಗಳ ಮುಖಾಂತರ. ಅದು ನಾವು ನಮ್ಮ ಮಲ್ಲಿಕಾರ್ಜುನ್ ಪಗಡೆಯವರು ಒಂದು ಚಾನಲ್, Kalyan Karnataka news channel ಇದ್ದಿದ್ರು ನೋಡ್ತಿರ್ತೀವಿ ನಾವು. ಬಹಳ ಗಡಸ್ತನ ಮತ್ತು ಗಂಡಸ್ತನ ಅವ್ರು ಅವರು ಬೋಲ್ಡ್ ಆಗಿ ಮಾತಾಡ್ತಿರ್ತಾರೆ. ಬಟ್ ಇನ್ನೂ ಬಹಳ ಇನ್ನೂ ಇನ್ನೂ ತ- ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೇಕಾಗ್ತದೆ ನಿಮ್ಮಲ್ಲಿ. ಆ ಶಕ್ತಿ ನಿಮ್ಮಲ್ಲಿ ಇದ್ದುದು ನಾವು ಅಬ್ಸರ್ವ್ ಮಾಡಿದೀವಿ. ಈ ಟಿವಿ ಟ್ವೆಂಟಿ ಒನ್ ಮತ್ತು ಕ್ರಾಂತಿ ನ್ಯೂಸ್ ನಿಮ್ ಜೊತೆ ಒಳ್ಳೆ ಫ್ರೆಂಡ್ ಮಲ್ಲಿಕಾರ್ಜುನ್ ಚಿಕ್ಕದ. ಆಮೇಲೆ ಗುಲ್ಬರ್ಗದಾಗನು ಕೂಡ ಅನೇಕ ಜನ ಯಂಗ್ಸ್ಟರ್ಸ್, ಯಂಗ್ ಟೀಮ್ಗಳು ಬೆಂಗಳೂರಿನಾಗ ದೊಡ್ಡ ದೊಡ್ಡ ಮೀಡಿಯಾದಾಗ ಕೆಲಸ ಮಾಡಿ ಗುಲ್ಬರ್ಗದೊಳಗೆ ಬಂದಿದ್ದು, ಅವ್ರು ಬೇರೆ ಬೇರೆ ಚಾನಲ್ ಕೆಲಸ ಮಾಡಕತ್ತದು. ನಾವು ಖಾಲಿ ಬೆಂಗಳೂರು ಕಡೆ ನೋಡ್ಕೊಂಡು ಬೆಂಗಳೂರದಾಗ ಎಡಿಟಿಂಗ್ ಮಾಡ್ತಾರ, ಚೀಫ್ ಎಡಿಟರ್ ಅದಾರ, ನ್ಯೂಸ್ ಕಲೆಕ್ಟ್ ಮಾಡ್ತಿರ್ತಾರ, ವರ್ಡಿಂಗ್ ಭಾರಿ ಇರ್ತಾವ ಅಂತಲ್ಲ, ಇಲ್ಲಿಂದ ವರ್ಡಿಂಗ್ಗಳು ಅಲ್ಲಿ ಸಿಗೋದಿಲ್ಲ. ಇಂಥ ಅದ್ಭುತವಾದ ಒಂದು ಪ್ರತಿಭೆಗಳು, ಬುದ್ಧಿವಂತರು ಈ ಭಾಗದಾಗ ಇದ್ದುದ್ರಿಂದ ಅನೇಕ ವಿಷಯಗಳ ಬಗ್ಗೆ ತಾವುಗಳು ಹೊರಗೆ ತರುವಂತ ಕೆಲಸ ಮಾಡ್ಬೇಕಾಗ್ತದ. ಆಳುವ ಸರ್ಕಾರಗಳ ವಿರುದ್ಧ ನಮ್ಮ ಹೋರಾಟ ಇದ್ದು- ಇರ್ತದಲ್ಲಿ. ಈಗೊಂದು ನಮ್ಮ ಈ ಹುಡುಗಿಯರೊಂದು ಹಾಡಾಡುದು ರೈತನ ಬಗ್ಗೆ, ಅದು ಕಣ್ಣ ನೀರು ಬರುತ್ತಂತ ಆ ನೋವಿಂದು ಆ, ರೈತನ ನೋವುಗಳು ಆ ಅವ್ರ ಹಾಡದೊಳಗೆ ಇತ್ತು. ಅದ್ರೊಳಗ ರೈತನ ಗೋರಿ ಮ್ಯಾಗ ಕುಲ್ಕುಲ್ ನಕ್ಕಿ ರಾಜಕೀಯ ಪೊಲಿಟಿಕಲ್ ಪವರ್ ಮಾಡ್ತಿರ್ತಾರ. ಇವತ್ತು ದೇಶದೊಳಗ ರೈತ ಪರ ಹೋರಾಟಗಾರರು ಹೋರಾಟ ಮಾಡಿ ಮಾಡ್ಲಿಕತ್ತದ್ದು ಸುಮಾರು ತಿಂಗಳುಗಳವರೆಗೆ ಹೋರಾಟಗಾರರು ಉಪವಾಸ ಮಾಡ್ಲಿಕತ್ತದ್ದು. ಅಲ್ಲಿ ಅವ್ರು ಆಳುವಂತ ಸರ್ಕಾರದ ಕೇಳುತ್ತಾ ಇರಲಿಲ್ಲ. ಮ್ಯಾಕ್ಸಿಮಮ್ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ ಹೇಳಿ ಎಂ ಎಸ್ ಪಿ ಅಂತ ಇಂಪ್ಲಿಮೆಂಟ್ ಮಾಡ್ತೀನಿ ಅಂತ ಹೇಳಿದ್ರಲ್ಲಿ ಎಂ ಎಸ್ ಪಿ ಇಂಪ್ಲಿಮೆಂಟ್ ಮಾಡ್ತಾ ಇರಲಿಲ್ಲ. ರೈತರು ಸಾಯ್ಲಿಕತ್ತದ ಅಲ್ಲಿ. ರೈತರು ಸಾಲ ಕೊಟ್ಟಿರ್ತಾರ, ಟ್ರ್ಯಾಕ್ಟರ್ ಕೊಟ್ಟಿರ್ತಾರ. ಟ್ರ್ಯಾಕ್ಟರ್ ಕೊಟ್ಟು ಒಂದ್ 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 ಕಂತ್ ಕಟ್ಲಿ ಅಂದ್ರೆ ಟ್ರ್ಯಾಕ್ಟರ್ ಹಿಡ್ಕೊಂಡು ಅವ್ರಿಗೆ ಅವನ ಅವ್ರ ಮತ್ತೆ ಕೇಸ್ ಹಾಕಿ ಕೋರ್ಟಿಗೆ ಇರುವಂತ ಕೆಲಸ ಕೆಲಸಗಳು ಆಗ್ತದೆ. ಇದು ಇಂಥ ಅನೇಕ ಸಮಸ್ಯೆಗಳು. ಆದ್ರೆ ಈ ಸರ್ಕಾರಗಳು ಬಂದಿಲ್ಲ. ಈಗ S C P T S P S P S C P and T S P Congress ಸರ್ಕಾರ ಬಂದದಲ್ಲಿ ಈ S C P T S P ಒಳಗ ಏನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಜನಗಳ ಅಭಿವೃದ್ಧಿಗಾಗಿ ನಾವು ಕೋಟ್ಯಾಂತರ ರೂಪಾಯಿ ಹಣ ಬಿಡುಗಡೆ ಮಾಡಿ ಅಂತ ಹೇಳಿದ್ರು. ಆ ಕೋಟ್ಯಾಂತರ ರೂಪಾಯಿ ಹಣ ಬಿಡುಗಡೆ ಮಾಡುದು ಯಾವ್ದಕ್ಕೆ ಯೂಸ್ ಮಾಡ್ಕತ್ತಂದ್ರ ಈ ಫ್ರೀ ಬಸ್, ಫ್ರೀ ಬೀಜ್ಗಳು ಯೂಸ್ ಮಾಡ್ಕತ್ತ ಅಂತ ಹೇಳಿ. ಏನ್ ಆಶ್ವಾಸನೆ ಕೊಟ್ಟಿದ್ರು ನೀವು ಸರ್ಕಾರ ಬರೋದಕ್ಕಿಂತ ಮೊದಲು? ಹೆಣ್ಮಕ್ಳೆಲ್ಲ ಫ್ರೀ ಆಗಿ ಬಸ್ ಕೊಡ್ತೀನಿ ಅಂತ ಹೇಳಿದ್ರಿ. ಹೆಣ್ಮಕ್ಳು ಪ್ರತಿ ವರ್ಷ ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರಿ. ಅಂದ್ರೆ ಡಿಗ್ರಿ ಮುಗಿಸಿ ಹುಡುಗರು ಹದಿನೈದು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರಿ. ಅನ್ಎಂಪ್ಲಾಯ್ಡ್ ಅನ್ಎಂಪ್ಲಾಯ್ಗಳಿಗೆ ಏನಪ್ಪಾ ಅಂದ್ರೆ ಸ್ಟೈಪಂಡ್ ಕೊಡ್ತೀನಿ ಅಂತ ಹೇಳಿದ್ರಿ. ಯಾವ್ದಾದ್ರು ಇಂಪ್ಲಿಮೆಂಟ್ ಆಗ ಗೊತ್ತದವ? ಅರೆ, ಹಳ್ಳಿ ಒಳಗೆ ಸ್ಕೂಲ್ ಸ್ಕೂಲ್ ಒಳಗೆ ಸ್ಕೂಲ್ ಟೀಚರ್ಗಳಿಲ್ಲ. ಇದ್ರ ಬಗ್ಗೆ ಯಾರಿಗೂ ಚಿಂತೆ ಇಲ್ಲ. ಹೆಣ್ಮಕ್ಳು ಹತ್ತನೇ ತನಕ ಹೋಗೋದು ಬಹಳ ಕಷ್ಟ ಆಗಿದೆ ಸ್ಕೂಲ್ಗಳಿಗೆ. ಹೆಣ್ಮಕ್ಳಿಗೆ ಶೌಚಾಲಯ ಸ್ಕೂಲ್ ಒಳಗೆ ಹೋಗಿ ಮಕ್ಕಳು ರಿಸರ್ಚ್ ಹೋಗ್ಬೇಕಂದ್ರೆ ಮ- ಅಲ್ಲಿ ಸ್ಕೂಲ್ ಜಾಗ ಇಲ್ಲ, ಸ್ಕು- ಜ- ಅದು ಶೌಚಾಲಯ ಇಲ್ಲ. ಶೌಚಾಲಯ ಕಟ್ಟಿದ್ರೆ ಯಾವ್ದು S D M C S D M chairman ಆಗಿರ್ತಾರ ಅಥವಾ M L A M L chairman ಅಲ್ಲಿ ಕಟ್ಟಿರ್ತಾರಲ್ಲಿ. ಅಲ್ಲಿ ನೀರ್ ಇರೋದಿಲ್ಲ, ವ್ಯವಸ್ಥೆ ಸರಿ ಇರೋದಿಲ್ಲ. ಹೆಣ್ಮಕ್ಳು ಅಂತ ಹೋಗಲಾರ್ದೇನಪ್ಪ ಅಂದ್ರ ಅವೆಲ್ಲ ಬಾಧೆ ಒಂದು ಸ್ಕೂಲ್ ಮನೆ ಕೊಡುವಂತ ಕೆಲಸ ಇವತ್ತು ಆಗ್ಲಿಕ್ಕತ್ತದ. ಅದ್ರ ಬಗ್ಗೆ ಗಮನ ಹರಿಸುವಂತ ಕೆಲಸ ಮೀಡಿಯಾಗಳಾಗಿರ್ತಲ್ಲಿ. ಕಾಲೇಜ್ಗಳಿದಾವಲ್ಲ, ಕಾಲೇಜಲ್ಲಿ ಲೆಕ್ಚರ್ಸ್ಗಳಿಲ್ಲ. ಕಾಲೇಜ್ಗಳಿದಾವ, ಕಾಲೇಜ್ ಗ್ರೌಂಡ್ಸ್ ಇಲ್ಲ, ಪ್ಲೇ ಗ್ರೌಂಡ್ಸ್ಗಳಿಲ್ಲ. ಅದಕ್ಕಾಗಿ ಅಲ್ಲಿ ಎಜುಕೇಶನ್ ಸರಿ ಇಲ್ಲ ಸಲುವಾಗಿ ಎಲ್ಲ ಏನ್ ಜನಗಳು ಏನಪ್ಪಾ ಅಂದ್ರೆ ಪ್ರೈವೇಟ್ ಸ್ಕೂಲ್ಗಳು ಡಿಪೆಂಡ್ ಆಗುವಂತ ಕೆಲಸ ನಡೆದಲ್ಲ. ಪ್ರೈವೇಟ್ ಸ್ಕೂಲ್ ಡಿಪೆಂಡ್ ಆಗ್ತಾರೆ ಅಂದ್ರೆ ಸರ್ಕಾರಿ ನೌಕರು ಆಟೋಮೆಟಿಕ್ ಕಟ್ ಆಗ್ಬಿಡ್ತಾವ ಅಲ್ಲಿ.
ಇದ್ರ ಬಗ್ಗೆನೇ ಯಾರನ್ನು ಕೂಡ ಚಿಂತೆ ಮಾಡುವಂಥದ್ದು ಇದು ವ್ಯವಧಾನ ಯಾರಿಗೂ ಇಲ್ಲ ಇಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗೋದು. ಅಲ್ಲಿ ಗುಲ್ಬರ್ಗ ಯೂನಿವರ್ಸಿಟಿದಾಗ ಬಹಳ ಡಿಪಾರ್ಟ್ಮೆಂಟ್ ಡಬ್ ಬಿದ್ದಿದಾವೆ. ಯೂನಿವರ್ಸಿಟಿ ಪ್ರೊಫೆಸರ್ಸ್ಗಳಲ್ಲಿ ಇನ್ನು ನಮ್ಮ ಮಕ್ಕಳು ಪಿ ಎಚ್ ಡಿ ಮಾಡ್ತಾರೆ, ಎಂ ಫಿಲ್ ಮಾಡ್ತಾರೆ, ಪ್ರೊಫೆಸರ್ ಆಗ್ತಾರೆ, ಲೆಕ್ಚರ್ ಆಗ್ತಾರೆ ಅಂತ ನಾವು ಕನಸು ಕಟ್ಕೊಂಡು ಮಕ್ಕಳನ್ನ ಸ್ಕೂಲ್ ಕಾಲೇಜ್ ಕಳಿಸ್ತೀವಿ ನೀವು. ಯೂನಿವರ್ಸಿಟಿ ಒಳಗೆ ಪ್ರೊಫೆಸರ್ಸ್ಗಳೆಲ್ಲ, ಲೆಕ್ಚರ್ಸ್ಗಳೆಲ್ಲ ಗೆಸ್ಟ್ ಲೆಕ್ಚರ್ ಮುಖಾಂತರ ಚ- ಕಾಮ್ ಚಲೋ ಕಾಮ್ ಕೆಲಸ ನಡೆದ ಗುಲ್ಬರ್ಗ ಯೂನಿವರ್ಸಿಟಿ ಒಳಗೆ. ಗುಲ್ಬರ್ಗ ಕೇಂದ್ರೀಯ ವಿದ್ಯಾಲಯದೊಳಗೆ ಮಕ್ಕಳಿಗೆ ಟಾಪ್ ಲೆವೆಲ್ ಸ್ಟೂಡೆಂಟ್ಸ್ಗಳು ತಯಾರು ಮಾಡಬೇಕು, ಸೈಂಟಿಸ್ಟ್ಗಳು ತಯಾರು ಮಾಡಬೇಕು, ಡಾಕ್ಟರ್ಸ್ಗಳು ತಯಾರು ಮಾಡಬೇಕು, ಸಂಶೋಧಕರು ತಯಾರು ಮಾಡಬೇಕು, ಒಳ್ಳೆ ಲಿಟ್ರೇಚರ್ ತಯಾರು ಮಾಡುವಂತ ಯಂಗ್ ಯಂಗ್ ಲೀಡರ್ಸ್ಗಳು ತಯಾರು ಮಾಡಬೇಕು, ವಿದ್ವಾನ್ರು ತಯಾರು ಮಾಡಬೇಕು, ಆ ಕಥೆಗಾರ ತಯಾರು ಮಾಡ್ಬೇಕು ಅನ್ನೋ ಅಂದು ಅಂದು Gulbarga Central University R S S ಕೇಂದ್ರ ಆಗಿ ಅಲ್ಲಿ ಆರ್ ಎಸ್ ಎಸ್ ಆ ಪ- ಆ ಸಂಚಲನ ಮಾಡುವಂತ ಕೆಲಸ ಗುಲ್ಬರ್ಗ ಯೂನಿವರ್ಸಿಟಿ ಆಗ್ಬೇಕತ್ತದ. ಅಲ್ಲಿ ದೇಶದಿಂದ ಬೇರೆ ದೇಶಕ್ಕೆ ಉದ್ಯೋಗಕ್ಕೆ ಹೋಗುವಂತ ಈ ಭಾಗದ ಈ ದೇಶದ ಜನಗಳಿಗೆ ಹೊರದೇಶದ ಅಮೆರಿಕದ ಟ್ರಂಪ್ ಸರ್ಕಾರದ ಕೈಗೆ ಕಾಲಿಗೆ ಬೇಡಿ ಹಾಕಿ ಕಳ್ಳರ ತರ, ಕೊಲೆ ಕೊಲೆಗಾರ ತರ, ದರೋಡೆಕೋರರ ತರ ಅಲ್ಲಿಂದ ಬಂದು ಟ್ರಾನ್ಸ್ಪೋರ್ಟ್ ಮಾಡಿ ಇಂಡಿಯಾಕ್ಕೆ ಬಂದು ಬಿಸಾಕತ್ತದ. ಅಲ್ಲಿ ನಿನ್ನೆ ಒಂದು ಇನ್ಸಿಡೆಂಟ್ ಆಯ್ತು. ನಿನ್ನೆ ಒಂದು ಇನ್ಸಿಡೆಂಟ್ ಅಮೆರಿಕದ ಟ್ರಂಪ್ ಸರ್ಕಾರ ಜೊತೆ, ಅಮೆರಿಕದ ಟ್ರಂಪ್ ಜೊತೆಗೆ, ಅಮೆರಿಕದ ಪ್ರೆಸಿಡೆಂಟ್ ಟ್ರಂಪ್ ಜೊತೆಗೆ ಯುಕ್ರೇನ್ ಪ್ರೆಸಿಡೆಂಟ್ ಜೆಲೆನ್ಸ್ಕಿ ಮಾತುಕತೆ ಇತ್ತಲ್ಲಿ. ಜೆಲೆನ್ಸ್ಕಿ ಹೋಗ್ತಾರಲ್ಲಿ, ಆ ಜೆಲೆನ್ಸ್ಕಿ ಜೊತೆ ಮಾತುಕತೆ ಆಡ್ದಲ್ಲಿ ಜೆಲೆನ್ಸ್ಕಿ ಹೇಳ್ತಾರಲ್ಲ, ಏನ್ರಿ ಸಿಂಪಲ್ ಆಗಿ ಬಂದ್ರಿ, ಟಿ ಶರ್ಟ್ ಹಾಕೊಂಡ್ ಬಂದಿರಿ ನೀವಲ್ಲ ಬೇರಾಗಲ್ಲಿ ಆ ಅಲ್ಲಿ ಅಮೆರಿಕ ಅಧ್ಯಕ್ಷಗೆ ಅವ್ ಉತ್ತರ ಕೊಟ್ಟು ಬಂದಿರ್ತಾರಲ್ಲಿ. ನಮ್ದು ದೇಶದ ಪ್ರಧಾನಮಂತ್ರಿ ಅಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ ಕೂಡ ಟ್ರಂಪ್ ಟ್ರಂಪ್ ಮೈ ದೋಸ್ತ್, my dear friend Donald Trump ಅಂತ ಹೇಳ್ತಿರ್ತಾರಲ್ಲಿ. ನಿಮ್ಮ ನಿಮ್ಮ ಸ್ನೇಹಿತರು ಅಂತ ಹೇಳ್ತಾರೆ. ಅಮೆರಿಕದ ಇಂಡಿಯನ್ಸ್ ಗಳೆಲ್ಲ ಕೈ ಕಾಲಿ ಬೇರೆ ಹೊರಗಡೆ ಕಳ್ಸಲ್ಕತ್ತದ. ಯಾಕೆ ಈ ತರ ಆಗ್ಲಿಕತ್ತದ? ಇಂಡಿಯಾದ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗುತ್ತ. ಆ ನಿರುದ್ಯೋಗ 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 ಸಮಸ್ಯೆ ಬಗ್ಗೆ ಬೆಳಕು ಚೆಲ್ಲುವಂತ ಕೆಲಸ ಮೀಡಿಯಾದವ್ರು ಯಾರು ಮಾಡ್ಕ ಮಾಡ್ಲಿಕತ್ತಿಲ್ಲ ಅಲ್ಲಿ. ಈ ಮೀಡಿಯಾ ಅಂತಂತ ಮೇನ್ ಸ್ಟ್ರೀಮ್ ಮೀಡಿಯಾಗಳು, ನ್ಯಾಷನಲ್ ಲೆವೆಲ್ ಮೀಡಿಯಾಗಳು, ಅವು ಗೋಧಿ ಮೀಡಿಯಾ ಅಂತ ಹೇಳಿದ್ರೆ ಸರ್ಕಾರ ಪರವಾಗಿ ಮಾತಾಡುವಂತ ಮೀಡಿಯಾಗಳು ತಯಾರಾಗುದು. ಅದ್ರ ಬಗ್ಗೆ ಯಾರು ಮಾತಾಡ್ತಿಲ್ಲ. ಇಲ್ಲಿ ಇಂಥ ಒಂದು ಸ್ಥಿತಿ ಒಳಗ ನ್ಯಾಷನಲ್ ಮಲ್ಲಿಕಾರ್ಜುನ ಹೇಳ್ತೀನಿ, ನ್ಯಾಷನಲ್ ಲೆವೆಲ್ ಏನು ಸೋಷಿಯಲ್ ಮೀಡಿಯಾ ಏನು ಟಿವಿ ಟ್ವೆಂಟಿ ಒನ್ ಅಂಡ್ ಕ್ರಾಂತಿ ನ್ಯೂಸ್ ತಯಾರು ಮಾಡ್ಕತ್ತಿರಲ್ಲ, ಇಂಥ ಚಾನಲ್ದೊಳಗ ಅಭಿಸಾರ್ ಶರ್ಮಾ ಅಂತ ಹೇಳಿ ಬಹಳ ದೊಡ್ಡ ಜರ್ನಲಿಸ್ಟ್, ಇಂಡಿಯನ್ ಜರ್ನಲಿಸ್ಟ್, ಬಹಳ ಮಹಾನ್ ಬುದ್ಧಿವಂತ ಜರ್ನಲಿಸ್ಟ್, ಹೆಂಗ್ ಜರ್ನಲಿಸ್ಟ್ ಇದ್ರು ಅವ್ರು. ಹಿಂದಿ ಹಿಂದಿ ಚಾನಲ್ ಬಹಳ ದೊಡ್ಡ ಪ್ರಮಾಣದ ಕೆಲಸ ಮಾಡಂತ ಅಭಿಸಾರ್ ಶರ್ಮಾ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಬಿಟ್ಟು ತಮ್ಮದೇ ಒಂದೊಂದು ಚಾನಲ್ ಮಾಡ್ಕೊಂಡು, ಇನ್ನೊಂದು ತರ ಚಾನಲ್ ಮಾಡ್ಕೊಂಡು ಈ ಸರ್ಕಾರದವ್ರು ಧಜ್ಜಿ ಏನು ಬಂದ್ರ ಅವ್ರು ಚಿಂದಿ ಅನಿಸೋ ಕೆಲಸ ಅಭಿಸಾರ್ ಶರ್ಮಾ ಮಾಡ್ಕೊತದು. ನೀಲಿ ವ್ಯಾಸ್ ಅಂತ ಹೇಳಿ ಬಹಳ ಸೀನಿಯರ್ ಜರ್ನಲಿಸ್ಟ್ ಅವರು ನೀಲಿ ವ್ಯಾಸ್. ಸುಬ್ರಹ್ಮಣ್ಯ ಸ್ವಾಮಿ ಅಂತ ಹೇಳಿ ಅವರಿಗೆ ಇಂಟರ್ವ್ಯೂ ಮಾಡುವಂತ ಕೆಪಾಸಿಟಿ ಈ ಈ- ಈ ದೇಶದ ಬಹುತೇಕ ಬಹಳ ಬಹಳ ಮುಖ್ಯಮಂತ್ರಿಗಳಿಗೆ ಇಂಟರ್ವ್ಯೂ ಮಾಡುವಂತ ಕೆಪಾಸಿಟಿ ಇದ್ದಂತ ನೀಲು ವ್ಯಾಸ್ ಅವರು ಬಹಳ ದೊಡ್ಡ ಬುದ್ಧಿವಂತ ಜರ್ನಲಿಸ್ಟ್ ಅವರು, ಅಂತ ಚಿಂತಕ ಜರ್ನಲಿಸ್ಟರು ಪ್ರಜ್ಞಾ ಠಾಕೂರ್ ಅಂತ ಹೇಳ್ಕಿ. ನೀವು ಉಲ್ಟಾ ಚಸ್ಮಾ ಬರ್ತದೆ ನೋಡ್ ನೋಡ್ತೀರಿ ಉಲ್ಟಾ ಚಸ್ಮಾ ಪ್ರಜ್ಞಾ ಪ್ರಜ್ಞಾ ಠಾಕೂರ್ದು ಚಾನಲ್ ನ್ಯೂಸ್ ಟ್ವೆಂಟಿ ಒನ್ ಮಾಡಿರಿ, ಪ್ರಜ್ಞಾ ಠಾಕೂರ್ ಚಾನಲ್ ಉಲ್ಟಾ ಚಸ್ಮಾ ಅಂತೇಳಿ. ಆ ಉಲ್ಟಾ ಚಸ್ಮಾ ಸರ್ಕಾರದ ಲೋಪದೋಷಗಳು ಯಾವುದೇ ಮುಲಾಜಿಲ್ಲದೆ ಮಾತಾಡುವಂತ ಪ್ರಜ್ಞಾ ಠಾಕೂರ್ ಅಂತೇಳಿ. ಈ ಅಸ್ತೋಷ್ ಅಂತೇಳಿ, ಅಸ್ತೋಷ್ ಕುಮಾರ್ ಅಂತೇಳಿ ಹಿಂದಿ ಡಿಬೇಟ್ ನ ಬರ್ತಿರ್ತಾವ, ಬಹಳ ಟಾಪ್ ಲೆವೆಲ್ ಇಂಡಿಯನ್ ಜರ್ನಲಿಸ್ಟ್ ಕೂಡಿ ಈ ಇಂಡಿಯಾದ ಪೂರ ಹಿಸ್ಟ್ರಿ ಬಗ್ಗೆ ಚರ್ಚೆ ಮಾಡುದು. ಅವ್ರ ಆಪ್ ಪಕ್ಷದೊಳಗೆ ಕೂಡ ಆ ಇದ್ದವ್ರು ಇದ್ರು ಅದ್ರು. ಅಂಡ್ ಫೋರ್ ಫೋರ್ ಪಿ ಒಂದು ಚಾನಲ್ ಬರ್ತಿರ್ತದ, ಫೋರ್ ಪಿ ಎಂ ಸಂಜಯ್ ಶರ್ಮಾ ಅಂತ ಹೇಳಿಕೆ, ದೀಪಕ್ ಶರ್ಮಾ ಅಂತ ಹೇಳಿಕೆ, ಆಮೇಲೆ Ravish Kumar N D TV ನೋಡಿದ್ರೆ ಗೊತ್ತಿರ್ತದೆ ರವೀಶ್ ಕುಮಾರ್ ಅಂತ ಹೇಳಿ ಬಹಳ ದೊಡ್ಡ ಮ್ಯಾಗ್ಸೆಸೆ ಪ್ರಶಸ್ತಿ ಪ- ಪ- ಪುರಸ್ಕಾರ ಪಡೆದಂತ ರವೀಶ್ ಕುಮಾರ್ ಅವರು ಬಹಳ ದೊಡ್ಡ ಆಲೋಚಕರು, ಬಹಳ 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 ದೊಡ್ಡ ಪ್ರ- ಪ್ರಜ್ಞಾವಂತರು, ಈ ದೇಶದ ಚಿಂತನವಂತ ರವೀಶ್ ಕುಮಾರ್ ಅಂತವ್ರು ಕೂಡ ಅಂತವ್ರು. ಈ ಅದ್ರ ಜೊತೆ ಜೊತೆಗೇನೆ ಈ ಯಂಗ್ ಇಂಡಿಯಾದ ಯಂಗ್ ಯೂಟ್ಯೂಬರ್ ಧ್ರುವ ರಾಠಿ ಅಂತ ಅವರು ಏನು ಸುದ್ದಿಗಳು ಹೊರಗೆ ತಿರ್ತಿರ್ತಾರ, ಒಂದೊಂದು ಸುದ್ದಿ ಹಿಸ್ಟ್ರಿ ನಿರ್ಮಾಣ ಮಾಡುವಂತ ಸುದ್ದಿಗಳು ಇದ್ದಿರ್ತಾವ. ಈ ಸರ್ಕಾರದ ನಿದ್ದೆ ಬೆರೆಸುವಂತ ಏನು ಚ- ಮ್- ವಿಷಯಗಳು ಆ ಧ್ರುವ ರಾಠಿ ಮಾಡ್ಕೊತದು. ಆಮ್ಯಾಗ ಅಶೋಕ್ ಕುಮಾರ್ ಪಾಂಡೆ ಅಂತೇಳಿ, ಆ ಆಮ್ಯಾಗ ದೀಪಕ್ ಶರ್ಮಾ ಅಂತೇಳಿ, ಆ ಪ್ರೊಫೆಸರ್ ದುಬೆ ಅಂತ ಹೇಳಿಕೆ, ಇಂಥ ಅನೇಕ ಜನ ಇಂಡಿಯನ್ ಪತ್ರಿಕಾ ರಂಗದ ಜ- ಬುದ್ಧಿಜೀವಿ ಜರ್ನಲಿಸ್ಟ್ಗಳಾಗಿ ಕೆಲಸ ಮಾಡ್ಕೊತದು. ಅಂತ ಕೆಲಸ ಈ ನಮ್ಮ TV twenty one and Kranti news ಈ ಚಾನೆಲ್ಗಳು ಮಾಡಬೇಕು. ಬಹಳ ದೊಡ್ಡ ಜವಾಬ್ದಾರಿ ನಿಮಾಗಿದ್ದಿರ್ತದ. ನೀವು ಯಾವುದೋ ಒಂದು ವಿಷಯದ ಬಗ್ಗೆ ಸುದ್ದಿ ಹೊರಗ್ತದೆ, ನಾ ಈಗ ಮಲ್ಲಿಕಾರ್ಜುನ್ ಗಮನಕ್ಕೆ ತರ್ತೀನಿ, ಒಂದು ಪ್ರೆಸ್ ಮೀಟ್ ಮಾಡ್ಬೇಕಂತ ಮಾಡಿದ್ವಿ. ನಾವು ಈಗ ಗುಲ್ಬರ್ಗಾದಾಗ ಓವರ್ ಬ್ರಿಡ್ಜ್ ಮಾಡೋದು ತಾವು ನೋಡಿದ್ರಿ. ಗುಲ್ಬರ್ಗದಾಗ ಈ ಹೀರಾಪುರದ ಓವರ್ ಬ್ರಿಡ್ಜ್ ಮಾಡೋದಲ್ಲಿ ಎರಡು ವರ್ಷ ಆಯ್ತು. ಲಡನ್ಕರ್ ಸರ್ ಅಂಬೇಡ್ಕರ್ ಅದು ನಾಮ ಮಾಡೋದಲ್ಲ, ಡಾಕ್ಟರ್ ಅಂಬೇಡ್ಕರ್ ಓವರ್ ಬ್ರಿಡ್ಜ್ ಅಂತೇಳಿ. ಆ ಓವರ್ ಬ್ರಿಡ್ಜ್ ಕೋಟ್ಯಾಂತರ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಓವರ್ ಬ್ರಿಡ್ಜ್ ಕಟ್ಟೋದಲ್ಲಿ ಕೆಲಸ ಆಗಿ ಎರಡೇ ವರ್ಷ ಆಯ್ತು. ಈಗ ಆ ಓವರ್ ಬ್ರಿಡ್ಜ್ ಮ್ಯಾಗಿನ ನೀರು ಸೋರ್ಲಿಕತ್ತದು. ಅದ್ರ ಜೊತೆಗೆ ಅಕ್ಕಪಕ್ಕದ ದೊಡ್ಡ ದೊಡ್ಡ ಬ್ಲಾಕ್ ಕುಂದಿರ್ತಾವ, ಬ್ಲಾಕ್ಗಳು ಯಾವುದೇ ಹಂತದಾಗ ಬೀಳುವಂತ ಸಂದರ್ಭ ಅಲ್ಲಿ ಕ್ರಿಯೇಟ್ ಆಗೋದಲ್ಲಿ. ನಮ್ಮ ಹುಡುಗರು ಈಗ ದಲಿತ ಸೇನೆ ಕಾರ್ಯಕರ್ತರು ಅಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ, ಆಯುಕ್ತರು ಮ- ಮಹಾನಗರ ಪಾಲಿಕೆ ಕಮಿಷನರ್ ಲೆಟರ್ ಕೊಟ್ರಿ ಮಾಹಿತಿ ಕೇಳ್ತಾರ, ಇದು ನಮ್ಮ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಅವ್ರು ಲೆಟರ್ ಬಿಡ್ತಾರ. ಈ ಯಾರಿಗೆ ಬರ್ತಂದ್ರೆ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಬರ್ಲಿಕ್ಕಂತ ಅಂತ ಹೇಳ್ತಾರ. ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಕೇಳ್ಕೋದ್ರೆ ಇದು ನಾವು ಆಲ್ರೆಡಿ ಏನಪ್ಪಾ ಅಂದ್ರೆ ಮಹಾನಗರ ಪಾಲಿಕೆ ಹ್ಯಾಂಡ್ ಓವರ್ ಮಾಡಿದ್ರೆ ಅಲ್ಲಿ ಕೇಳಕ್ ಬರ್ತಿರ್ತಾರ. ಇಷ್ಟು ಅವ್ರು ಅವ್ರಿಗೆ ಹೇಳ್ತಿರ್ತಾರ, ಇವ್ರು ಇವ್ರಿಗೆ ಹೇಳ್ತಿರ್ತಾರ. ಬಟ್ ಪ್ರತಿ ವರ್ಷ ನಲವತ್ತು ಲಕ್ಷ ಎಪ್ಪತ್ತು ಲಕ್ಷ ಮೇಂಟೆನೆನ್ಸ್ ಖರ್ಚು ಮಾಡೋದಕ್ಕೆ ಲೆಕ್ಕ ತೋರ್ಸಲ್ಕತ್ತದ. ಬಹಳ ದೊಡ್ಡ ಪ್ರಮಾಣ ಇದ್ರೊಳಗ ಆ ಓವರ್ ಬ್ರಿಡ್ಜ್ ಒಂದು ವರ್ಕ್ ಆಗಿದಲ್ಲ, ಓವರ್ ಬ್ರಿಡ್ಜ್ ಕೋಟ್ಯಾಂತರ ಫ್ರಾಡ್ ಆಗಲ್ಲ. ಇಂಥ ಫ್ರಾಡಿಸ್ಟ್ಗಳು, ಆ ಫ್ರಾಡಿಸ್ಟ್ಗಳು ಸಪೋರ್ಟ್ ಮಾಡುವಂತ ಮಂತ್ರಿಗಳು, ಆ ಭ್ರಷ್ಟ ಜೊತೆಗಿದ್ದಂತ ಕಾಂಟ್ರಾಕ್ಟರ್ ಜೊತೆಗಿದ್ದಂತ ಎಂ ಎಲ್ ಎಗಳು, ಅವ್ರ ಜೊತೆಗಿದ್ದಂತ ಲೀಡರ್ಗಳು ಯಾರಿದ್ದ ಅವರಿಗೆ ರೋಡ್ ಮೇಲೆ ನಿಂದ್ರಿಸಿ ಬತ್ತಲೆ ಮಾಡುವಂತ ಕೆಲಸ ಈ ನ್ಯೂಸ್ ಟ್ವೆಂಟಿ ಒನ್ ಅಂಡ್ ಈ ಕ್ರಾಂತಿ ನ್ಯೂಸ್ಗಳು ಮಾಡುವಂತ ಕೆಲಸಗಳು ನೀವು ಮಾಡ್ಬೇಕಾಗ್ತದೆ. ಯಾವುದೇ ಮುಲಾಜಿರ್ಬೋದಲ್ಲಿ. ಇನ್ನೊಂದು ಹೇಳ್ತೇನೆ ನಿಮ್ಗೆ, ಇಲ್ಲಿ ಇಲ್ಲಿ ಈ ತಂಗಿದಾರ ಹಾಡಿದ್ರು, ರೈತನ ಗೋಳ ಬಗ್ಗೆ ಮಾತಾಡಿದ್ರು. ಇಲ್ಲಿ ಇಲ್ಲಿ ಇಲ್ಲೇ ಅಫ್ಜಲ್ಪುರ್ ಹುಡುಗಿಯರು ಹಾಡು ಹಾಡಿದ್ರು ರೈತನ ಬಗ್ಗೆ, ರೈತ ರೈತನ ರೈತನ ಗೋರಿ ಮ್ಯಾಗ ಕುಂತ ಹಾಡ್ಕೋತ ಆ ಮಜಾ ಮಾಡ್ಕೋತ ಅಧಿ- ಅಧಿಕಾರ ಮಾಡ್ತಾರೆ ಅಂತ ಹೇಳಿ. ಈ ಅಫ್ಜಲ್ಪುರ್ ತಾಲೂಕಿನೊಳಗ ಆಡಳಿತ ಸರ್ಕಾರದ ಎಮ್ ಎಲ್ ಗಳಿದ್ದ್ರು, ಎಲ್ಲಿದ್ರಿ? ಎಂ I Patil sir ನೀವು ಇದ್ದಿದ್ರಲ್ಲಿ. ಈ ಎಂ I Patil ನೇತೃತ್ವದೊಳಗ ಎಷ್ಟು ಜನ ರೈತರಿಗೆ ಸರ್ಕಾರ ಸಾಲ ಸೌಲಭ್ಯ ಕೊಟ್ರಿ ಅನ್ನೋ ಬಗ್ಗೆ ಮ- ಮಾಹಿತಿ ಕಲೆ ಹಾಕ್ತೀವಿ ನೀವು. ಯಾವುದೇ ಮುಲಾಜನದ ಹೊರಗಾದ್ರೆ ಪ್ರಜಾ ಎಲ್ಲ ಜನ ಈ- ಈ ತಾಲೂಕಿನ ಜನರು ಪ್ರ- ಪ್ರಚಾರ ಪಡಿಸಿದ್ರು. ಎಷ್ಟು ಗ್ರಾಮಗಳಿಗೆ ಎಷ್ಟೊಂದು ಕೋಟಿ ರೂಪಾಯಿ ಹಣಗಳು ತಂದು ನೀವು ಏನ್ ರೋಡ್ ಅಭಿವೃದ್ಧಿ ಮಾಡಿದ್ರಿ? ಎಷ್ಟು ತಾ ಎಷ್ಟು ಗ್ರಾಮ, ಎಷ್ಟು ಹಳ್ಳಿ ಒಳಗಿದ್ದಂತ ಸ್ಕೂಲ್ ಕಾಲೇಜ್ಗಳು ಇಂಪ್ರೂವ್ಮೆಂಟ್ ಮಾಡಿದ್ರಿ? ಯಾವ ಸ್ಕೂಲಿಗೆ ಶಾಲೆ ಲೆಕ್ಚರ್ ಟೀಚರ್ ತಂದಿದ್ರಿ? ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ಶೌಚಾಲಯ ನಿರ್ಮಾಣ ಮಾಡಕ್ ಕೋಶಿಸ್ ಮಾಡಿದ್ರಿ? ಎಷ್ಟು ಊರುಗಳಿಗೆ ಕೂಡ ನೀರಿನ ವ್ಯವಸ್ಥೆ ಮಾಡಿದ್ರಿ ನೀವು? ಇದೆಲ್ಲ ಯಾರು ಕೇಳ್ಬೇಕಾಗ್ತದೆ? ಈ ಮೀಡಿಯಾದವ್ರು ಕೇಳ್ಬೇಕಾಗ್ತದ. ಇದು ಕೇಳ್ಬೇಕಾಗ್ತದೆ. ನಿಮ್ ಬಳಿ ಬಹಳ ದೊಡ್ಡ ಗಟ್ಸ್ ಬೇಕಾಗ್ತದೆ, ಬಹಳ ಬಹಳ ದೊಡ್ಡ ತಾಕತ್ ಬೇಕಾಗ್ತದೆ ನಮ್ಗೆ. ಇದು ಕೇಳುವಂತ ಶಕ್ತಿ, ಈ ಕೇಳುವಂತ ಮನೋಭಾವ ಕೆಟ್ಟ ತಿಕ್ಕಲ್ತಾನ ಅಂತಾರ ಅದ್ರೊಳಗೆ.
ಆ ಗತ್ತಿನಲ್ಲಿ ನಾವು ಮೀಡಿಯಾದವರು ಇದ್ದೀವಿ ಸರ್.
ಅದಕ್ಕಾಗಿ ಇದು ಟೈಮಿಂಗ್ ಮಾತು ಮುಗಿಸ್ರಂತ ಬಂತು, ಹಂಗೆ ಲೆಟರ್ ಆಗ್ತದೆ, ಏನು ಮಾಡಕ್ಕಾಗಲ್ಲ. ಇವು ವಿಚಾರಗಳು ಇಟ್ಕೊಂಡು ಈ ಚಾನೆಲ್ಗಳು ಕೆಲಸ ಮಾಡ್ಕತ್ತಿರಂದ್ರ ಯಶಸ್ಸು ಗಳಿಸಲಿಕ್ಕೆ ಸಾಧ್ಯ ಆಗ್ತದ. ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗ್ದಂಗೆ ನೀವು ಆ, ನಿಮ್ಮ ಸುದ್ದಿಗಳು ಸಾಮಾಜಿಕ ಪರ, ನ್ಯಾಯದ ಪರ, ಸಂವಿಧಾನ ಪರ ಮತ್ತು ಸಾಮಾಜಿಕ ಆ ಶ- ಶರಣರು, ಸಂತರು, ಸಾಮಾಜಿಕ ಆ, ಹೋರಾಟಗಾರ ಪರ ಏನಾದ್ರು ಇತ್ತು ಅಂದ್ರೆ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಹೇಳ್ತಾ, ನನಗಿಲ್ಲಿ ನಮ್ಮ ಆ, ನಮ್ಮ ಸ್ನೇಹಿತ ನಮ್ಮ ಬಿ ಎಂ ರಾವ್ ಬಿಡ್ಲಿಲ್ಲ, ಕೋರ್ಟ್ನಾಗ ಇದ್ದವ್ರು ಯಾವುದೇ ಕಾರಣಕ್ಕೆ ತಪ್ಪಿಸೋಂಗಿಲ್ಲ ಅಂತ ಹೇಳಿ ಜಿದ್ ಮಾಡ ಮತ್ತೆ ಮಲ್ಲಿಕಾರ್ಜುನ ಬಂದರತ್ ಗೊತ್ತಾದ ನಂತರ ನಾವೆಲ್ಲ ಓಡ್ ಬಂದಿದೀವಿ. ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮ ಆಗುದ. ಈ ಚಾನೆಲ್ಗಳು ಹೆಸರು ಮಾಡಲಿ, ಅನೇಕ ನೊಂದ ಜನಗಳ ನೋವಿನ ಧ್ವನಿ ಆಗ್ಲಿ, ರೈತರ ಧ್ವನಿ ಆಗ್ಲಿ, ರಾಜ್ಯ ಆಳುವಂತ ಸರ್ಕಾರಗಳ ಗಮನ ಸೆಳೆಯುವಂತ ಸುದ್ದಿಗಳು ಈ ಚಾನೆಲ್ ಮುಖಾಂತರ ಬಿತ್ತರೆ ಆಗ್ಲಿ ಅಂತ ತಿಳ್ಕೊಂಡು ನಾವು ಶುಭಾಶಯ ಕೋರ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಸಂವಿಧಾನ.
ಧನ್ಯವಾದಗಳು ಸರ್.